ಇದು ತುಂಬ ಚೆನ್ನಾಗಿದೆ. ಏನಿದು?
ಇದು North American pitcher plant.
ಹಾಂ
So ಅಮೇರಿಕದಲ್ಲಿ ಸಿಗುವಂಥದ್ದು ಇದು. ಇದಕ್ಕೆ Sarracenia 'Maroon ಅಂತ ಇದು ಒಂದು ಹೈಬ್ರಿಡ್ ಪ್ಲಾಂಟ್ ಇದು.
ಹಾಂ
ಸೊ ಇದು ಸೌತ್ ಅಮೇರಿಕನ್ ಪಿಚರ್ ಪ್ಲಾಂಟ್ ಥರ ಹಿಲಿಯಂ ಫೋರಾ ಥರನೇ ಇದು.
ಹ್ಞೂ
ಫ್ಯಾಮಿಲಿ ಸ್ಯಾರಸಿ ಸ್ಯಾರಸಿನಿಯನಲ್ಲಿ ಬರುತ್ತೆ. ಸೊ ಎಲೆನೇ ಇದು ಪಿಕ್ಚರ್ ಅಂತ ಮಾಡ್ಕೊಂಬಿಟ್ಟಿದೆ. ಇದಕ್ಕೆ ಟ್ರಂಪೆಟ್ ಪಿಚರ್ ಪ್ಲಾಂಟ್ಸ್ ಅಂತ ಕರೀತಾರೆ.
ಹ್ಞೂ ಹ್ಞೂ
ಅಂದರೆ ಟ್ರಂಪೆಟ್ ಥರ ಕಾಣುತ್ತಲ್ಲ, ಸೊ ಟ್ರಂಪೆಟ್ ಪಿಚರ್ ಪ್ಲಾಂಟ್ಸ್ ಅಂತ ಕರೀತಾರೆ.
ಟ್ರಂಪೆಟ್ ಥರ ಇದೆ ಅಂತ. ಹಾಂ, ಓಕೆ, ಬ್ಯೂಟಿಫುಲ್ ಆಗಿದೆ.
ಇದು ಮತ್ತೆ ನೀವು ಇಲ್ಲಿ ಕಾಣಿಸ್ಬೋದು, ಸಣ್ಣಗೆ ಬ್ಯಾಕ್ವರ್ಡ್ ಫೇಸಿಂಗ್ ಹೇರ್ಸ್ ಇದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ?
ಹೌದು, ನೋಡಿದೆ. ಹೌದು. ಹಾಂ
ಸೊ ಅದೇನು ಅಂತ ಹೇಳಿದ್ರೆ, ಫಸ್ಟು ಇಲ್ಲಿ ನೆಕ್ಟರ್ ಪ್ರೊಡ್ಯೂಸ್ ಮಾಡುತ್ತೆ ಗಿಡ.
ಹಾಂ
ಸೊ ಅದನ್ನು ನೆಕ್ಟರ್ನ ಕುಡಿಯೋಕ್ಕೆ ಬಂದ ಇರುವೆಗಳು ಅಥವಾ ವ್ಯಾಸ್ಪ್ಗಳು ಏನಿರ್ತವೆ ಇಲ್ಲಿಂದ ಕಾಲು ಜಾರಿ ಒಳಗೆ ಬಿದ್ದುಬಿಡ್ತವೆ.
ಹ್ಞೂ ಓಹೋ,
ಒಂದ್ಸಲ ಒಳಗೆ ಬಿದ್ಮೇಲೆ ಅದಕ್ಕೆ ಮೇಲೆ ಹತ್ಕೊಂಡ್ ಬರ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಇದೇ ಥರನೇ ಬ್ಯಾಕ್ವರ್ಡ್ ಫೇಸಿಂಗ್ ಹೇರ್ಸ್ ಇರುತ್ತೆ ಒಳಗಡೆ ಫುಲ್ಲು.
ಕರೆಕ್ಟ್
ಆಮೇಲೆ ಇದು ಒಳಗಡೆ ಭಾಗ ಫುಲ್ಲು ವ್ಯಾಕ್ಸಿ ಆಗಿರುತ್ತೆ.
ಕರೆಕ್ಟ್.
ಸೊ ಅವಕ್ಕೆ ಕಾಲು ಜಾರಿ ಮತ್ತೆ ಮತ್ತೆ ವಾಪಸ್ ಕೆಳಗೆ ಬೀಳ್ತವೆ. ಮತ್ತು ಇಲ್ಲಿ ಕೆಳಗಡೆ ಅದ್ರದ್ದು ಡೈಜೆಸ್ಟಿವ್ ಲಿಕ್ವಿಡ್ಸ್ ಇರುತ್ತೆ. ಆ ಡೈಜೆಸ್ಟಿವ್ ಫ್ಲೂಯಿಡ್ಸು ಬಿದ್ದ ತಕ್ಷಣ ಅವು ಅಲ್ಲಿ ಡೈಜೆಸ್ಟ್ ಆಗಿಬಿಟ್ಟು ಗಿಡ ಅಬ್ಸಾರ್ಬ್ ಮಾಡ್ಕೊಳುತ್ತೆ. ಆಮೇಲೆ ನೀವು ಹೇರ್ಸ್ ಎಲ್ಲದರಲ್ಲೂ ನೋಡ್ಬೋದು, ತುಂಬ ಫೈನ್ ಹೇರ್ಸ್ ಇದ್ದಾವೆ.
ಓಕೆ, ಹೌದು, ಗೊತ್ತಾಯ್ತು. ಹೌದು ಹೌದು ಹೌದು, ತುಂಬ ಚೆನ್ನಾಗಿದೆ. ಒಂದೇ ಸೈಡ್ಗೆ ಫೇಸ್ ಮಾಡ್ಕೊಂಡಿದೆ.